ನನ್ನ ಪ್ರಿಯ ಭಕ್ತರೇ, ಭಗವಂತನ ಮಾತುಗಳು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ನವೆಂಬರ್ 5ನೇ ದಿನ, 2025ರ 11ನೇ ತಿಂಗಳು. ಜಾರ್ಖಂಡ್ ರಾಜ್ಯದ ಲೋಹರ್ದಗಾ ಜಿಲ್ಲೆಯ 27ನೇ ಎತ್ತರದ ಸೇತುವೆಯ ಉದ್ದಕ್ಕೂ, ಹಚ್ಚ ಹಸಿರಿನ ಎಲೆಗಳ ನಡುವೆ ನೀವು ನಡೆದುಕೊಂಡು ಹೋಗುತ್ತಿದ್ದೀರಾ? ಅವರು ಬೈಬಲ್ ಪದ್ಯದಿಂದ ಮಾತನಾಡಿದರು. ಎರಡನೇ ಪೇತ್ರನ ಪತ್ರದಲ್ಲಿ, ಅಧ್ಯಾಯ 1, 21ನೇ ಶ್ಲೋಕದಲ್ಲಿ ಅವರು ಹೀಗೆ ಹೇಳಿದರು, ಏಕೆಂದರೆ ಭವಿಷ್ಯವಾಣಿಯು ಎಂದಿಗೂ ಮನುಷ್ಯನ ಇಚ್ಛೆಯಿಂದ ಬಂದಿಲ್ಲ, ಆದರೆ ಮನುಷ್ಯರು ಪವಿತ್ರಾತ್ಮದಿಂದ ಪ್ರೇರಿತರಾಗಿ ದೇವರಿಂದ ಮಾತನಾಡಿದರು. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಮತ್ತು ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಸ್ಟಿಕ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.